ನಮ್ಮದು ಲವ್ ಅಟ್ ಫಸ್ಟ್ ಸೈಟ್ ಅಲ್ಲ, love at many many sights.
ನನ್ಗೆ ಆಸಕ್ತಿ ಇರೋದು ನಿಮ್ಮ ಬರವಣಿಗೆಯ ದಾಂಪತ್ಯ ಹೇಗಿತ್ತು?
ಕಮಲಾಂಬನ ಕೂಡ ನಾನು ಗುರುಸ್ಥಾನದಲ್ಲೇ ನೋಡೋಕ್ಕೆ ಇಷ್ಟಪಡ್ತೇನೆ. ಅವಳಿಂದ ನಾನು ತುಂಬ ತಿಳ್ಕೊಂಡೆ. ಆಕೆ ಒಂಥರ ಒಬ್ಬ ಒನಕೆ ಓಬವ್ವ ಅಂತೀವಲ್ಲ ಹಾಗೆ, ಅಥವಾ ಝಾನ್ಸಿ ರಾಣಿ ಇದ್ದ ಹಾಗೆ ಎಲ್ಲ ಮನೆಯಲ್ಲೂ ಇಂತಹ ಕಷ್ಟದಿಂದ ಬಂದು ಆ ಕುಟುಂಬ ನಿಲ್ಲಿಸ್ತಾರಲ್ಲ ಮಹಿಳೆ, ಆಕೆ ತಾಯಿ, ಆಕೆ ದೇವಿ. ಕರ್ನಾಟಕಕ್ಕೆ ಒಂದು ಮಹಿಳಾ ಪರವಾದಂತಹ ಮುಖವಾಣಿಯಾಗಿ ನಿಂತು ಅವರು ಮಾಡಿದಂತಹ ಸಾಧನೆ ಭಾಳ ದೊಡ್ಡದು.
ಗಟ್ಟಿ ದನಿ.
She stood by me, ಮತ್ತು ನನ್ನ ಬದುಕನ್ನು ರೂಪಿಸಿದರು. ಹೋಗ್ಬಿಟ್ರು.
ನಿಮ್ಮ ಇಷ್ಟು ದಶಕಗಳ ಬದುಕು, ದೊಡ್ಡ ಬದುಕು, ಆ ದೊಡ್ಡ ಬದುಕಿನಲ್ಲಿ ಅಷ್ಟೇ ಗಟ್ಟಿಯಾಗಿ ನಿಮ್ಮ ಜೊತೆ ಏಳು ದಶಕಗಳ ಕಾಲ ಇದ್ದವರು ಕಮಲಾ ಮೇಡಮ್. ನಿಮ್ಮಿಬ್ಬರ ಹೆಸರು ಇಲ್ಲದ ಅದನ್ನ ಯೋಚನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ನಿಮ್ಮ ಒಂದು ಆದರ್ಶ ದಾಂಪತ್ಯದ ಮೇಲೆ ಜರ್ಮನಿಯ ಒಂದು ಯಾಸ್ಮಿನ್ ಅವರು ಒಂದು ಡಾಕ್ಯುಮೆಂಟ್ರಿ ಕೂಡ ಮಾಡಿದ್ರು, ಜಗತ್ತಿನ ಐದು ಅಪರೂಪದ ದಂಪತಿಗಳು ಅನ್ನುವ ಒಂದು ಆ ಕಾನ್ಸೆಪ್ಟ್ ಅಲ್ಲಿ ಡಾಕ್ಯುಮೆಂಟ್ರಿ ಮಾಡಿದಾಗ ನಿಮ್ಮ ನಿಮ್ಮಿಬ್ಬರ ಜೋಡಿ ಕೂಡ ಅದರಲ್ಲಿ ಇತ್ತು. ಸರ್, ಹೇಗಿತ್ತು ದಾಂಪತ್ಯ? ನನ್ಗೆ ಆಸಕ್ತಿ ಇರೋದು ನಿಮ್ಮ ಬರವಣಿಗೆಯ ದಾಂಪತ್ಯ ಹೇಗಿತ್ತು? ನೀವು ಅವರಿಗೆ ಎಷ್ಟು ಒದಗಿದ್ರಿ, ಅವರು ನಿಮ್ಗೆ ಎಷ್ಟು ಒದಗಿದ್ರು?
ಕಮಲಾಂಬನ ಅವರು ಒಂದು ರೀತಿಯಲ್ಲಿ ನನಗೆ ತಂದೆ ತಾಯಿ ಮೊದಲನೇ ಗುರು, ಪಾಠ ಹೇಳಿದಂಥ ಗುರುಗಳು ಇಬ್ಬರನೇ ಗುರು. ನನಗೆ ಪತ್ನಿಯಾಗಿ ಬಂದಂತಹ ಕಮಲಾಂಬನ ಕೂಡ ನಾನು ಗುರುಸ್ಥಾನದಲ್ಲೇ ನೋಡೋಕ್ಕೆ ಇಷ್ಟಪಡ್ತೇನೆ. ಅವಳಿಂದ ನಾನು ತುಂಬ ತಿಳ್ಕೊಂಡೆ. ಬದುಕಿನ ಶಿಸ್ತು, ಕುಟುಂಬದ ಸಂರಕ್ಷಣೆ ಕೊಡಬೇಕಾದಂಥ ಜವಾಬ್ದಾರಿಗೆ ನಿರ್ವಹಿಸಬೇಕಾದಂಥ ರೀತಿ, ಇದರ ನಡುವೆ ನಮ್ಮ ಅಧ್ಯಯನಶೀಲತೆ ಅದು ಸೋರು ಹೋಗಬಾರ್ದು ಅಂತ ಅದನ್ನು ಒಟ್ಟೊಟ್ಟಿಗೆ ತೂಗಿಸಿಕೊಂಡು ಹೋಗುವ ಸಾಮರ್ಥ್ಯವನ್ನು ರೂಪಿಸಿದ ರೀತಿ. ಮತ್ತು ಕಮಲಾಂಬನ ನಾನು ನಮ್ಮದು ನಾವು ಆರು ವರ್ಷ ಸಹಪಾಠಿಗಳಾಗಿದ್ದವರು. ಇಂಟರ್ಮೀಡಿಯೇಟ್ ಎರಡು ವರ್ಷ, ಬಿ ಆನರ್ಸ್ ಮೂರು ವರ್ಷ, ಎಮ್ ಎ ಒಂದು ವರ್ಷ, ಆರು ವರ್ಷ. ಅದರಿಂದ ನಮ್ಮದು ಲವ್ ಅಟ್ ಫಸ್ಟ್ ಸೈಟ್ ಅಲ್ಲ, love at many many sights. ನೋಡ್ತಾ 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 ಆಮೇಲೆ ಇವಳು ನಮ್ಮತ್ತೆ ನಾವು ಬೇರೆ ಚರ್ಚಾ ಸ್ಪರ್ಧೆಗಳಲ್ಲಿ ಅದರೆಲ್ಲ ಭಾಗವಹಿಸ್ತಾ ಇದ್ವಿ. ಮತ್ತು ಕಮಲಾ ಹಂಪನ ತುಂಬ ಶಿಸ್ತಿನ ವಿದ್ಯಾರ್ಥಿನಿ ಅವಳು. ಆ ಕಾಲದಲ್ಲಿ ಹಾಗಿತ್ತು ಮಹಾರಾಜ ಕಾಲೇಜು ಅಂತಂದರೆ ಎಲ್ಲ ಥರದ ಇದನ್ನು ಇದ್ದರು. ಆದರೆ ಇವರು ಓದಿನಲ್ಲಿ, ತರಗತಿಗೆ ಬಂದು ಹೋಗೋದ್ರಲ್ಲಿ, ಬಟ್ಟೆ ಬರೆಗಳಲ್ಲಿ, ಅಧ್ಯಯನಶೀಲತೆಯಲ್ಲಿ, ಗ್ರಂಥಾಲಯದ ಪ್ರಯೋಜನವನ್ನು ಪಡೆಯುವುದರಲ್ಲಿ ಅದರಲ್ಲಿ ಎಂದೂ ಹಿಂದೆ ಬೀಳ್ತಾ ಇರಲಿಲ್ಲ. ಮತ್ತು ಆಗ ನಮ್ಮ ನಾವು ಇಪ್ಪತ್ತೈದು ಜನ ವಿದ್ಯಾರ್ಥಿಗಳಲ್ಲಿ ಮೂರೇ ಜನ ವಿದ್ಯಾರ್ಥಿನಿಯರು, ಇನ್ನು ಇಪ್ಪತ್ತ ಎರಡು ಜನ ನಾವು ಹುಡುಗರಿದ್ದಿದ್ದು. ಅಷ್ಟು ಹುಡುಗರ ನಡುವೆ ಈಕೆ ಈ ಮೂರು ಜನ ಚೆನ್ನಾಗಿ ಬಹಳ ರೀತಿಯಲ್ಲಿ ನಡ್ಕೊಳ್ತಾ ಇದ್ದ ಸಭ್ಯತೆ, ಈ ಸಭ್ಯತೆ, ಈ ಸಂಸ್ಕಾರ. ಮತ್ತು ನಮ್ಮಲ್ಲಿ ಏನಾಯಿತು, ಅವ್ರನ್ನೇ ನಾವು ಅನುರಾಗ ಪ್ರೀತಿ ಇಲ್ಲಿ ತೇಲು ಹೋಗ್ಬಿಟ್ವಿ ನಾವು. ಆದರೆ ಅಧ್ಯಯನ ಬಿಡಲಿಲ್ಲ. ನಾವು ಓದ್ತಾ ಇರುವಾಗಲೇ ನಾವು ಪ್ರಣಯಿಗಳಾಗ್ಬಿಟ್ಟು, ನಮ್ಮ ಮೇಷ್ಟ್ರುಗಳು ಕೂಡ ಅದು ಗೊತ್ತಿತ್ತು. ಆಮೇಲೆ ಅದೊಂದು ಪ್ರಪಂಚ, ಪ್ರಣಯ ಪ್ರಪಂಚ. ಆದರೆ ನಮ್ದು ಏನು ಅಂದರೆ, ಅವರು ಒಂದು ಪರಿಶಿಷ್ಟ ಇದಕ್ಕೆ ಸೇರಿದಂಥ ಕಮಲಾಂಬನ, ನಾನು ಜೈನ ಇದು, ಅವರು ಬೇಡರು ಪರಿ ನಾಯಕರು ಅಂತಾರಲ್ಲ ಇದು. ಸೊ ನಮ್ಮ ತಂದೆ ತಾಯಿಗಳಿಗೆ ನಾವು ಪ್ರೀತಿಸಿ ಮದುವೆ ಆಗ್ತೀವಿ ಅನ್ನೋದು ಇದು ಆಟಂ ಬಾಂಬ್ ಆಗ್ತಾಯಿತ್ತು ನಮ್ಮ ಕುಟುಂಬಕ್ಕೆ. ಯಾಕೆಂದರೆ ನಮ್ಮ ತಾಯಿ, ನಮ್ಮ ತಂದೆ ಶಾನ್ಭೋಗರು, ಒಂದು ಎಲ್ಲ ಇದ್ದವರು, ಹಳ್ಳಿಯ ಯಜಮಾನರು. ನಮ್ಮದು ಸ್ವಲ್ಪ ಮಡಿ ಮನೆತನದ ಅದೆಲ್ಲ ಆಚರಿಸ್ತಾ ಇದ್ದು. ಅಂಥ ಕುಟುಂಬದಲ್ಲಿ ಒಮ್ಮೆಲೆ ಅಗ್ನಿ ವಾಲ್ಕೆನ ಸ್ಫೋಟ ಆಗೋಯ್ತಲ್ಲ, ನಮ್ಮ ತಂದೆ ತಾಯಿಗಳು ಒಪ್ಪಲಿಲ್ಲ, ತೀವ್ರವಾದ ವಿರೋಧ ಆಯಿತು. ಇರಲಿ, ಅದು ದೊಡ್ಡ ಕತೆ. ಅಂದರೆ ನಮ್ಮ ಪ್ರಣಯ ಇದು ಪ್ರೇಮಕಾಂಡ ಹೋಗಿ ಯುದ್ಧಕಾಂಡ ಆಗಿಬಿಟ್ಟಿತ್ತದು. ಅಂಥ ಸಂದರ್ಭದಿಂದ ನಾವು ಚಲಿತರಾಗಲಿಲ್ಲ. ನಮ್ಮ ನಿಷ್ಠೆಯಿಂದ, ನಮ್ಮ ಪ್ರೀತಿಯಿಂದ ಈ ಒಂದು ಅಗ್ನಿ ಪರೀಕ್ಷೆಯಲ್ಲಿ ನಾವು ಪಾರಾಗಿ ಬಂದದ್ದು ಇದೆಯಲ್ಲ, ಅದೇ ಒಂದು ದೊಡ್ಡ ಸಾಹಸ. ನಮ್ಮ ನರಸಿಂಹಯ್ಯನವರು, ಎಚ್ ನರಸಿಂಹಯ್ಯನವರು ನ್ಯಾಷನಲ್ ಕಾಲೇಜು ಶಿಕ್ಷಣ ಕೃತಿಯಲ್ಲಿ ಮಹಾಪುರುಷ ಅವರು. ಅವರು ಅವರು ನಮ್ಮ ನಾವು ಅಕ್ಕಪಕ್ಕದ ಊರಿನವರು, ಅವರಿಗೆ ವಿಷಯ ಗೊತ್ತ. ಅವರು ಹೇಳೋರು, ನೋಡಪ್ಪ ನಾನು ಎಚ್ ಎನ್ನು, ನೀನು ಎಚ್ ಪಿ ಎನ್ನು, ಈ ಸಂದರ್ಭದಲ್ಲಿ ಆರು ವರ್ಷ ಆದಮೇಲೆ ನೀವು ಒಟ್ಟಿಗೆ ಇರಬೇಕಪ್ಪ, ನೀವು ಬೇರೆ ಬೇರೆ ಆಗೋದು ಚೆನ್ನಾಗಿದೆ ಅಂತ ನಮಗೊಂದು ಆತ್ಮಸ್ಥೈರ್ಯವನ್ನು ಕೊಟ್ಟಂಥವರು ನರಸಿಂಹಯ್ಯನವರು. ಹೀಗೆ ಅವೆಲ್ಲಕ್ಕಿಂತ ಮುಂಚಾಗಿ ನಾವು ತೀರ್ಮಾನ ಮಾಡಿದ್ವಿ, ಏನೇ ಆಗಲಿ ನಾವು ಒಟ್ಟಿಗೆನೇ ಇರೋದು, ಏನು ಕಷ್ಟ ಬರುತ್ತೋ ಒಟ್ಟಿಗೆ ಸಹಿಸೋದು, ಗೆಲ್ಲೋದಾದರೆ ನಾವು ಮುಂದಕ್ಕೆ ಹೋಗೋಣ ಅಂತ ಗೆದ್ವಿ. ಗುರುಗಳ ಆಶೀರ್ವಾದ, ನಮ್ಮ ಆತ್ಮಸ್ಥೈರ್ಯ ಮತ್ತು ಕಮಲಾಂಬನ ಕೊಟ್ಟಂಥ ಬೆಂಬಲ. ಆಕೆ ಒಂಥರ ಒಬ್ಬ ಒನಕೆ ಓಬವ್ವ ಅಂತೀವಲ್ಲ ಹಾಗೆ, ಅಥವಾ ಝಾನ್ಸಿ ರಾಣಿ ಇದ್ದ ಹಾಗೆ ಈ ಥರ. ಯಾಕೆಂದರೆ ಕಮಲಾಂಬನ ಏನಾದರೂ ಸ್ವಲ್ಪ ಅಧೀರಳಾಗಿದ್ದರೆ ನಾನು ಅಧೀರನಾಗಿ ಹೋಗ್ತಾ ಇದ್ದೆ. ಆದರೆ ಆಕೆ she stood by me, ಮತ್ತು ನನ್ನ ಬದುಕನ್ನು ರೂಪಿಸಿದರು. ಹೋಗ್ಬಿಟ್ರು.
ಅವರ ಯಾವ ಕೃತಿ ನಿಮ್ಗೆ ಇಷ್ಟ ಅನ್ಸುತ್ತೆ?
ಹನ್ನೊಂದು ತಿಂಗಳಾಯ್ತು ಹಾಗೆ. ನನಗಿನ ಒಂದು ವರ್ಷ ದೊಡ್ಡವರಾಯ್ತರು, ಒಂದು ವರ್ಷ. ಮೂರು ಮಕ್ಕಳು, ಒಳ್ಳೆಯ ರತ್ನದಂಥ ಮಕ್ಕಳನ್ನು ನೋಡಿ ಎಷ್ಟು ಕಷ್ಟ ರೀ ಸಂಸಾರದಲ್ಲಿ. ನಾವು ಗಂಡಸರು ಹೇಗೋ ಇರ್ತೀವಿ, ಹೆಂಗಸರ ಕಷ್ಟ ದೇವರಿಗೆ ಗೊತ್ತು. ಕಾಲೇಜಿಗೆ ತಯಾರಾಗಬೇಕು, ಪಾಠ ಹೇಳಕ್ಕೆ ಅದನ್ನೆಲ್ಲ ಹೋಮ್ವರ್ಕ್ ಮಾಡ್ಕೊಂಡು ಹೋಗ್ಬೇಕು, ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು, ಅವರಿಗೆ ಬಟ್ಟೆ ಬರೆ ಎಲ್ಲ ಹಾಕಿ ಅವ್ರಿಗೆ ತಿಂಡಿ ಎಲ್ಲ ಕೊಟ್ಟು ಪ್ಯಾಕ್ ಮಾಡಿಕೊಡ್ಬೇಕು, ತಾನು ಪ್ಯಾಕ್ ಮಾಡಿಕೊಡ್ಬೇಕು. ಅವಾಗೇನು ನಮಗಿನ್ನೂ ಕಾರ್ ಇರಲಿಲ್ಲ. ಹನ್ನೊಂದನೇ ನಂಬರ್ ಬಸ್ಸು ಬೆಂಗಳೂರಿನಲ್ಲಿ ಬಹಳ ಪ್ರಸಿದ್ಧಿ. ಆ ಕಡೆ ಗಾಂಧಿ ಬಜಾರಿಂದ ಈ ಕಡೆ ಮಲ್ಲೇಶ್ವರಂ ಹದಿನೆಂಟನೇ ಕ್ರಾಸ್ವರೆಗೂ ಹೋಗೋದು. ನಾವು ಮಲ್ಲೇಶ್ವರನಲ್ಲಿದ್ದು ಹೋಗಿ ಇನ್ನೇನು ಬಸ್ ಬರುತ್ತೆ ಅನ್ನೋಷ್ಟೊತ್ತಿಗೆ ಓಡೋಗಿ ನಿಂತ್ಕೊಂಡು ಸಂಸಾರ ನಿಲ್ಲಿಸಿದ್ಲು ಕಮಲಾಂಬ. ಈ ಇದು ಇದರ ಬರೀ ಕಮಲಾಂಬನ ನಾನು ಹೇಳ್ತಾ ಇರುವಾಗ ಇದು ಇಡೀ ಮಹಿಳಾ ಪ್ರಪಂಚಕ್ಕೆ ಪ್ರಾತಿನಿಧಿಕವಾಗಿ ನಾನು ಹೇಳ್ತಾ ಇದ್ದೆ. ಎಲ್ಲ ಮನೆಯಲ್ಲೂ ಇಂತಹ ಕಷ್ಟದಿಂದ ಬಂದು ಆ ಕುಟುಂಬ ನಿಲ್ಲಿಸ್ತಾರಲ್ಲ ಮಹಿಳೆ, ಆಕೆ ತಾಯಿ, ಆಕೆ ದೇವಿ, ಆಕೆಗೆ ನಮಸ್ಕಾರ. ಕಮಲಾಂಬನ ಹಾಗೆ ನನ್ನ ಕುಟುಂಬಕ್ಕೆ ಆಕೆ ಮಾಡಿದಂಥ, ನಮ್ಮ ನಿಲ್ಲಿಸಿದಂಥ ರೀತಿ. ಇವತ್ತು ನಮ್ಮ ಕುಟುಂಬದಲ್ಲಿ ನಾವೆಲ್ಲ ಚೆನ್ನಾಗಿದ್ದೀವಿ. ನಾವು ಚೆನ್ನಾಗಿರೋದಕ್ಕೆ ಕಾರಣ ಕಮಲಾಂಬನ. ಕಮಲಾಂಬನ ಅಂದರೆ ಈಗ Hampana minus Kamala Hampana equal zero ಅಂತ ಹೇಳ್ಬೋದು. ಅಷ್ಟು ಸಾಕು, ಒಂದು ಹೋಲಿಕೆಲ್ಲ ಅಷ್ಟು ಮಟ್ಟಿಗೆ ಇದೆ.
ಚಾರು ವಸಂತ.
ಕ್ಷಮಿಸಿ, ಸ್ವಲ್ಪ ಭಾವುಕನಾದೆ. ಹೇಳಿ ಮುಂದುವರಿ, ಮುಂದಕ್ಕೆ ಹೋಗೋಣ.
ಆಗ್ಬೋದು ಆಗ್ಬೋದು.
We will change the topic.
ಮನುಷ್ಯ ಭಾವುಕ ಆದ್ರೆ ಅವನು ಜೀವಂತ ಇದ್ದಾನೆ ಅಂತ ಅಲ್ವಾ ಸರ್ ಅರ್ಥ? ಚಾರು ವಸಂತ ನಿಮ್ಮ ಬಹಳ ಇಷ್ಟದ ಕಾವ್ಯ, ತುಂಬಾ ಭಾಷೆಗಳಿಗೆ ಅನುವಾದ ಆಯ್ತು, ಅದ್ರ ಬಗ್ಗೆ ಹೇಳಿ.
ಅದೇನೆಂದರೆ ಈ ಗುಣಾಢ್ಯನ ಇದ್ದಾನಲ್ಲ, ಅವನು ಕ್ರಿಸ್ತ ಶಕ ಒಂದನೇ ಶತಮಾನದಲ್ಲಿ ಇದ್ದ ಅಂತ ಕಾಣುತ್ತೆ. ಪೈಶಾಚಿ ಭಾಷೆಯಲ್ಲಿ ಬೃಹತ್ ಕಥೆಯನ್ನು ಆತ ರಚಿಸಿದ. ಆ ಕಾವ್ಯ ಇಲ್ಲ, ಮೂಲ ದೊರಕಲಿಲ್ಲ. ಆದರೆ ಪುಣ್ಯವಶಾತ್ ಸಂಸ್ಕೃತದಲ್ಲಿ ಅದರ ಅನುವಾದಗಳಿವೆ. ಕಥಾ ಸರಿತ್ಸಾಗರ ಇವತ್ತೇನಿದೆ ಅದು ಗುಣಾಢ್ಯನ ಬೃಹತ್ ಕಥೆಯ ಸಂಸ್ಕೃತ ಆವೃತ್ತಿ. ಹೀಗಾಗಿ ಅದರಲ್ಲೂ ಈ ಥರದ ಕಥೆಗಳು ತುಂಬ ಇವೆ. ಗುಣಾಢ್ಯನ ಬೃಹತ್ ಕಥೆಯ ಒಂದು ವೈಶಿಷ್ಟ್ಯ ಅಂದರೆ, ನಮ್ಮಲ್ಲಿ ರಾಮಾಯಣ ಮಹಾಭಾರತಕ್ಕೆ ಮಾತ್ರ ನಾವು ಹೇಳ್ತೀವಿ, ಆ ಥರ ಸ್ಥಾನಮಾನವನ್ನು ನಾವು ಕೊಡಬೇಕಾದದ್ದು ಗುಣಾಢ್ಯನ ಬೃಹತ್ ಕಥೆ ಮತ್ತು ಜಿನಸೇನಾಚಾರ್ಯರು ಗುಣಭದ್ರಾಚಾರ್ಯರು ರಚಿಸಿರ್ತಕ್ಕಂಥ ಮಹಾಪುರಾಣ, ಇವು ಬಹಳ ಪ್ರಮುಖವಾದದ್ದು. ಗುಣಾಢ್ಯನ ಬೃಹತ್ ಕಥೆಯಲ್ಲಿ ಇರುವ ಕಥೆಗಳದ ವೈಶಿಷ್ಟ್ಯ ಏನು ಅಂದರೆ, ರಾಜಾರಾಣಿಯರ ಕಥೆಗಳಲ್ಲ ಅವನು ಕೊಡೋದು, ಜನಸಾಮಾನ್ಯರ ಕತೆ, ವರ್ತಕರ ಕತೆ ಇದೆ, ಕೃಷಿಕರ ಕತೆ ಇದೆ, ವ್ಯವಸಾಯ ಮಾಡೋರ ಕತೆ ಇದೆ, ಹೀಗೆ ನಾನಾ ವೃತ್ತಿಗಳಲ್ಲಿರುವ ಇಂತಹದ್ದನ್ನು ಅವನು ಬರೆದಿದ್ನಲ್ಲ, ಅದನ್ನು ಒಂದು ಪ್ರಣಯ ಕತೆ, ಅದು ಸಂಸ್ಕೃತದಲ್ಲಿ ಬಂದು. ಆಮೇಲೆ ಜೈನ ಕಾವ್ಯಗಳಲ್ಲಿ ಚಾರುದತ್ತನ ಒಂದು ಕತೆ. ಆತ ಶ್ರೀಮಂತ ವರ್ತಕ ಕುಟುಂಬದಿಂದ ಬಂದವನು. ಅವನಿಗೆ ಇನ್ನೊಂದು ಶ್ರೀಮಂತ ಕುಟುಂಬದಿಂದ ಮದುವೆ ಮಾಡಿದ್ರು ಅವನು ಒಬ್ಬ ವೇಶ್ಯೆಯಲ್ಲಿ ಅನುರಕ್ತನಾಗಿ ಅಲ್ಲಿ ಹನ್ನೆರಡು ವರ್ಷ ತನ್ನ ಯೌವನವನ್ನು ಅಲ್ಲೇ ಕಳೆದು ಆಸ್ತಿಯನ್ನೆಲ್ಲನೂ ಅವನು ನಿರ್ಗತಿಕನಾಗುವ ಒಂದು ಕುಟುಂಬದ ಸ್ಥಿತಿ ಬರುತ್ತೆ. ಆಮೇಲೆ ಮತ್ತೆ ಅವನು ಅದರಿಂದ ಪಾಠ ಕಲಿತು ಸಮುದ್ರಯಾನ ಮಾಡಿ ಆ ಕುಟುಂಬದ ಘನತೆಯನ್ನು ಕಾಪಾಡಿ ಮರಳು ಪಡೆಯುತ್ತಾನೆ. ಇದು ಇದು ಕತೆ. ನಾನು ಅದರಲ್ಲಿ ನಮ್ಮ ಸಮಕಾಲೀನ ನಮ್ಮ ಭಾರತೀಯ ಸಮಾಜವನ್ನು ಅಲ್ಲಿ ಚಿತ್ರಿಸೋದಕ್ಕೆ ಹೊರಟಿದ್ದೇನೆ. ಶೋಷಿತರು, ದಾಸ್ಯದಲ್ಲಿರೋರು, ಸ್ತ್ರೀಯರ ತ್ಯಾಗ. ಈಗ ನಾನೇನು ನಮ್ಮ ಕುಟುಂಬದಲ್ಲಿ ಇಂತಹ ತ್ಯಾಗದ ಮಹಿಳೆಯರನ್ನು ಅದರಲ್ಲಿ ನಾನು ತಂದಿದ್ದೇನೆ. ಒಬ್ಬ ವೇಶ್ಯೆಯನ್ನು ಕೂಡ, ವೇಶ್ಯೆಯರಲ್ಲೂ ಬಹಳ ಶ್ರೇಷ್ಠರಾದಂಥವರು, ನಿಷ್ಠರಾದಂಥವರು, ಪ್ರಾಮಾಣಿಕರಾದವರು, ಪ್ರೀತಿಗೆ ಬೆಲೆ ಕೊಡ್ತಕ್ಕಂಥವರು, ಬರೀ ಹಣಕ್ಕೆ ಮಾತ್ರ ಅಂಥವರು ಪಾತ್ರಗಳನ್ನು ನಾನು ಅಲ್ಲಿ ತಂದಿದ್ದೇನೆ. ಮತ್ತು ನಮ್ಮ ಸಮಾಜದಲ್ಲಿ ಎಂತೆಂಥ ದುಷ್ಟ ಪದ್ಧತಿಗಳಿರ್ತವೆ. ಈಗ ತಲೆ ಮೇಲೆ ಮರ ಹೊರುವ ಮ ಆ ಪದ್ಧತಿಗಳು, ಇದನ್ನೆಲ್ಲ ಜಾತ್ರೆಗಳು, ನಮ್ಮ ನಮ್ಮ ಜಾತ್ರೆಗಳು ಅಂತಂದರೆ ಎಂತೆಂಥ ಜಾತ್ರೆಗಳಿವೆ, ಆ ಜಾತ್ರೆಯ ಸೊಗಸನ್ನು, ಆ ಜಾತ್ರೆಗಳಲ್ಲಿ ಹೋಗೋ ಜನ ಯಾವ್ಯಾವ ಥರದ, ಇದನ್ನೆಲ್ಲ ನಾನು ಚಿತ್ರಿಸಿದಂಥ ಈ ಕಾವ್ಯ ಒಂದು ತಿಂಗಳಲ್ಲಿ ನಾನು ಬರೆದೆ. ಯಾಕೆ ಅಂತಂದರೆ ನಾನು ಈಗ ತಾನೇ ಹೇಳ್ತೇನೆ, ಪಂಪ ಆರು ತಿಂಗಳಲ್ಲಿ ಬರ್ದ, ಮೂರು ತಿಂಗಳಲ್ಲಿ ಬರ್ದ ಅಂತ. ಅವರೆಲ್ಲ ಕಾವ್ಯಗಳನ್ನು ಅಧ್ಯಯನ ಮಾಡಿದ್ದು ನಾನು ವಿಶೇಷವಾಗಿ ನನ್ನನ್ನು ಗುರುತಿಸೋದು ಒಬ್ಬ ಸಂಶೋಧಕನಾಗಿ, ಪಾಂಡಿತ್ಯದ ಒಬ್ಬ ಪ್ರಭುವಾಗಿ ನನ್ನನ್ನು ಗುರುತಿಸ್ತಾರೆ. ಆದರೆ ವಾಸ್ತವವಾಗಿ ನನ್ನ ಎಲ್ಲ ಇಂತಹ ಬೇರೆ ಬೇರೆ ಭಾಷೆಯ ಕಾವ್ಯಗಳನ್ನು, ಕನ್ನಡದ ಕಾವ್ಯಗಳನ್ನು, ಸಂಸ್ಕೃತದ, ಪ್ರಾಕೃತದ, ಹಿಂದಿಯ, ಹೀಗೆ ತೆಲುಗಿನ, ಯಾಕಂದರೆ ತೆಲುಗು ನಂಗೆ ತುಂಬ ಚೆನ್ನಾಗಿ ಬರುತ್ತೆ, ಅಲ್ಲಿಯ ತೆಲುಗು ಕಾವ್ಯಗಳನ್ನು. ಆಮೇಲೆ ನಾನು ತಮಿಳು ತುಂಬ ಅಧ್ಯಯನ, ಎರಡು ವರ್ಷ ಎಮ್ ಎ ಬಿ ಆನರ್ಸ್ ಪರೀಕ್ಷೆಗೆ ಓದಂಥವನು ನಾನು ತಮಿಳು. ಅಲ್ಲಿ ಶಿಲಪದಿಗಾರಮ್ಮ, ಮಣಿಮೇಕಲೈ, ವಲಯಾಪತಿ, ಕುಂಡಲಕೇಶಿ, ಜೀವಗತಿ ಇಂಥ ಕಾವ್ಯಗಳನ್ನೆಲ್ಲ ಓದಂಥವನು. ಅಲ್ಲಿಯ ಶಿಲ್ಪ ಶಿಲಪದಿಗಾರಂ ಪ್ರಣಯದ ಕತೆ ಏನ್ರಿ, ಸೊ ಇಂಥವೆಲ್ಲ ಓದಿ ನನಗೊಬ್ಬ ಪ್ರಣಯಿ ಇಲ್ಲಿ ಕೂತಿದ್ದ, ನಾನೇ ಒಬ್ಬ ಪ್ರಣಯ ಅಂತ ಈ ಅಂದ್ಕೋಬಹುದು. ಅದು ಹೊರಗೆ ಬರೋದಕ್ಕೆ ಕಾಯ್ತಾ ಇತ್ತು. ಅಂಥ ಅವಕಾಶ ಒಮ್ಮೆಲೆ ಸಿಕ್ಕಿದ ತಕ್ಷಣ ಒಂದು ತಿಂಗಳು ಬರೆದೆ, ಅದು ಕನ್ನಡದಲ್ಲಿ ಬರೆದೆ. ಈಗ ಅದು ತೆಲುಗು, ಮಲಯಾಳಂ, ಹಿಂದಿ, ಗುಜರಾತಿ, ಉರ್ದು, ಪರ್ಷಿಯನ್ನು, ಈ ಥರ ಹದಿನಾರು ಭಾಷೆಗಳಲ್ಲಿ, ಹದಿನೇಳು ಭಾಷೆಗಳಲ್ಲಿ ಪರ್ಷಿಯನ್ ಟ್ರಾನ್ಸ್ಲೇಷನ್ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದರು. ಹೀಗೆ ಹದಿನೇಳು ಭಾಷೆಯಲ್ಲಿ ನಾನು ನನಗೆ ಹೆಮ್ಮೆ ಏನಂದರೆ, ಇದು ಹಂಪನಾ ಕಾವ್ಯ ಹದಿನೇಳು ಭಾಷೆಗೆ ಹೋಯ್ತು ಅಂತಲ್ಲ, ಕನ್ನಡದ ಒಂದು ಕಾವ್ಯ ಹದಿನೇಳು ಭಾಷೆಗೆ ಹೋಗಿ ನಮ್ಮ ಕನ್ನಡದ ಸೌಷ್ಠವವನ್ನು, ಕಾಂತಿಯನ್ನು, ಮಹತ್ವವನ್ನು ಅಲ್ಲಿ ಬಿಂಬಿಸೋದಕ್ಕೆ ಸಾಧ್ಯವಾಯ್ತಲ್ಲ ಅನ್ನೋದು ನನಗೆ ಅನಿರ್ವಚನೀಯವಾದಂತಹ ಆನಂದವನ್ನು ಕೊಟ್ಟ, ಪುಳಕವನ್ನು ಉಂಟು ಮಾಡಿದಂಥ ಸಂಗತಿ.
ನೂರ ಹದಿನೈದು ಕೃತಿಗಳು ನಿಮ್ಮದು. ಯಾವುದು ಇಷ್ಟದ ಕೃತಿ? ಎಲ್ಲ ಇಷ್ಟನೇ ಅರ್ಥ ಆಗುತ್ತೆ ನನಗೆ, ನೀವೇ ಬರ್ದಿರೋದು.
ಹಾಂ,
ಆದ್ರೆ ಅದರಲ್ಲೂ ಒಂದು ಇಲ್ಲ, ನನ್ಗಿದು ನನ್ನ ಕಾವ್ಯ, ನನ್ನ ಇಷ್ಟದ, ನಾನು ಏನ್ ಹೇಳಬೇಕು ಅದನ್ನೆಲ್ಲ ಇದ್ರಲ್ಲಿ ಹೇಳಿದೀನಿ ಅನ್ಸಿದ ಕಾವ್ಯ ಯಾವುದು ಅಥವಾ ಕೃತಿ ಯಾವುದು?
ಅದೇ ಕಾವ್ಯ ಇದು.
ಚಾರು.
ಆದರೆ ಒಂದು ಸಂಶೋಧನಾ ಕೃತಿ ಅಂತಂದರೆ ಪ್ರಾಕೃತ ಕಥಾ ಸಾಹಿತ್ಯದ ಆಕೃತಿ, ಆಶಯ ಅದನ್ನಿಟ್ಕೊಂಡು ಒಂದು ನಾನ್ನೂರು ಐನೂರು ಪುಟದ ಕೃತಿಯನ್ನು ರಚಿಸಿದ್ದೇನೆ. ಅದು ಬಹಳ ಮುಖ್ಯ. ಅದು ಅಧ್ಯಯನ ಮಾಡಿ ಪಾಂಡಿತ್ಯವನ್ನು ಗಳಿಸಬೇಕು ಅನ್ನೋರಿಗೆ ಇದು ಬೇಸಿಕ್ ಟೆಕ್ಸ್ಟ್ ಇದ್ದಾಗೆ ಇದೊಂದು. ಆಮೇಲೆ ದ್ರಾವಿಡ ಭಾಷಾ ವಿಜ್ಞಾನ ಅಂತ, ಅದು ಸುಮಾರು ಲಕ್ಷ ಪ್ರತಿ ಖರ್ಚಾಗಿದೆ ಇದುವರೆಗೂ. ಅನೇಕ ವಿಶ್ವವಿದ್ಯಾನಿಲಯದಲ್ಲಿ ಅದು ನಿರಂತರ ಪಠ್ಯಪುಸ್ತಕ ಮತ್ತು ಅಥವಾ ಆಕರ ಗ್ರಂಥವಾಗಿ, ಸೋರ್ಸ್ ಬುಕ್, ರೆಫರೆನ್ಸ್ ಬುಕ್ ಆಗಿ ಇರ್ತಕ್ಕಂಥದ್ದು. ಅದು ಅದರ ಅದರ ಶ್ರೇಯಸ್ಸು ನನಗೆ ಗುರುಗಳಾದ ತೀನಂಶ್ರೀಯವರು ಬೋಧಿಸಿದಂಥ ಬಿತ್ತಿದ ಕಾಳುಗಳನ್ನು ನಾನು ಅಷ್ಟು ವಿಸ್ತರಿಸಿಕೊಂಡು ನನ್ನ ಸ್ವಂತ ಅಧ್ಯಯನದಿಂದ ಸಂಗತಿಗಳನ್ನು ಸಂಕಲಿಸಿ ರಚಿಸಿದಂತಹ ಒಂದು ಮಹತ್ವದ ಕೃತಿ. ಅದನ್ನು ವಿದ್ವಾಂಸರು ಮೆಚ್ಚಿಕೊಂಡಿದ್ದಾರೆ, ವಿದ್ಯಾರ್ಥಿಗಳು ಮೆಚ್ಚಿಕೊಂಡಿದ್ದಾರೆ. ಇದು ನನ್ನ ಧನ್ಯತೆ.
ಕಮಲಾ ಮೇಡಮ್ದು ಯಾವ ಕೃತಿ ನಿಮ್ಗೆ ಇಷ್ಟ ಅವರ ಸ್ವತಂತ್ರ ಕೃತಿಗಳಲ್ಲಿ?
ಅವರು ನೋಡಿ, ಕಮಲಾಂಪನ ಅವರು ಸೃಜನಾತ್ಮಕವಾದಂತಹ ಬರಹ ತುಂಬ ಇದೆ, ಕಥಾ ಸಂಕಲನಗಳಿವೆ, ವಿಮರ್ಶಾ ಕೃತಿಗಳಿವೆ. ಮತ್ತು ಅವರ ಸಪ್ನಾ ಬುಕ್ ಹೌಸ್ನವರು ಅವರ ಸುಮಾರು ಹದಿಮೂರು ದೊಡ್ಡ ಸಂಪುಟಗಳನ್ನು, ಒಂದೊಂದು ಆರುನೂರು ಎಂಟುನೂರು ಪುಟದ ಆ ಕೃತಿಗಳ ಮೂಲಕ ಕಮಲಾಂಪನ ಅಲ್ಲಿ ಗಟ್ಟಿಯಾಗಿ ನಿಂತಿದ್ದಾರೆ. ಅದು ಅವರು ವಿಶಿಷ್ಟವಾದಂಥ ಕೊಡುಗೆ. ಅದಕ್ಕಿಂತ ಮುಖ್ಯವಾದ ಕೊಡುಗೆ ಅವರು ಹೋರಾಟಗಾರ್ತಿ, ಛಲಗಾರ್ತಿ. ಕರ್ನಾಟಕಕ್ಕೆ ಒಂದು ಮಹಿಳಾ ಪರವಾದಂತಹ ಮುಖವಾಣಿಯಾಗಿ ನಿಂತು ಅವರು ಮಾಡಿದಂತಹ ಸಾಧನೆ ಬಹಳ ದೊಡ್ಡದು. ಒಂದು ಮಹಿಳಾ ವಿಶ್ವವಿದ್ಯಾನಿಲಯ ಸ್ಥಾಪನೆ ಆಗೋದಕ್ಕೆ ಅವರ ಪಾತ್ರ ತುಂಬ. ಮತ್ತು ಇವತ್ತು ಪ್ರತಿಯೊಬ್ಬ ಲೇಖಕಿಗೂ ಒಂದು ಐದು ಲಕ್ಷ ರೂಪಾಯಿ ಮಹತ್ವದ ದಾನಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ಕೊ ಅದನ್ನು ಸ್ಥಾಪಿಸೋದಕ್ಕೆ ಕಾರಣ ಅವರೇನೆ ಸರ್ಕಾರ ಜೊತೆಯಲ್ಲಿ ಹೋರಾಡಿ ಅದನ್ನು ಮಾಡಿದರು. ಮತ್ತು ರಾಣಿ ಅಬ್ಬಕ್ಕ ದೇವಿ ಪ್ರತಿಮೆ ನೋಡಿ ಇವತ್ತು ಇಸ್ಕಾನ್ ಇದರ ಹತ್ರ ಮುಂದೆ ಇದೆ. ಮತ್ತು ಇಂತಹ ಹೋರಾಟಗಳಲ್ಲಿ ನನಗಿಂತ ಗಟ್ಟಿಯಾಗಿ ಮುಂದೆ ಇದ್ದಂಥವರು ಕಮಲಾ ಹಂಪನ ಅವರು.
ಪ್ರಾಯಶಃ ನಿಮ್ಮ ಇಬ್ಬರ ಈ ಕೆಲಸಗಳನ್ನ ನೋಡಿಯೇ ನಿಮ್ಗೆ ಸಾಹಿತಿಗಳಲ್ಲಿ ತುಲಾಭಾರ ಮಾಡಿಸ್ಕೊಂಡ ದಂಪತಿಗಳು ನೀವು, ಸುವರ್ಣ ಪುಷ್ಪಗಳ ವೃಷ್ಟಿ ಆಯ್ತು ನಿಮಗೆ ಅಂತ.
ಹೌದ್ರಿ, ನಿಜ ನಿಜ. ನೋಡಿ, ಹಿಂದೆ ಎಲ್ಲ ರಾಜರುಗಳು ಅವರ ಆಸ್ಥಾನದವ್ರನ್ನ ಅವ್ರನ್ನೆಲ್ಲ ಅಥವಾ ಸಾಧನೆ ಮಾಡೋದವ್ರನ್ನ ತುಲಾಭಾರ ಮಾಡಿ ಅವರ ತೂಕದ ವಸ್ತುವನ್ನು ದಾನ ಮಾಡ್ತಾಯಿದ್ರು.
ಹಾ. ಹ್ಮ್.
ಇದುವರೆಗೆ ಕನ್ನಡದಲ್ಲಿ ಆ ಸಾಹಿತಿಗೆ ಆ ಥರದ ಆಗಿರಲಿಲ್ಲ.
ಹ್ಮ್.
ಈ ಹೊಂಬುಜದ ಸ್ವತಿಶ್ರೀ ಅಲ್ಲಿಯ ದೇವೇಂದ್ರ ಕೀರ್ತಿ ಭಟ್ಟಾರಕರು ನನಗೂ ಮತ್ತು ಕಮಲಾಂಬನಿಗೂ ತುಲಾಭಾರ ಮಾಡಿದ್ದಷ್ಟೇ ಅಲ್ಲ, ಸಾವಿರಾರು ಜನರ ಸಮ್ಮುಖದಲ್ಲಿ ಸುವರ್ಣ ಪುಷ್ಪ ವೃಷ್ಟಿ ಮಾಡಿದ್ರು.
ಹಾ. ಹ್ಮ್.
ಬಂಗಾರದ ಹೂವುಗಳ ರೇಖೆಗಳನ್ನು ಮಾಡಿ ನನಗೂ ಕಮಲಾಂಬನಿಗೂ ಅಭಿಷೇಕ ಮಾಡಿದರು.
ಹ್ಮ್.
ಈ ಅಭಿಷೇಕ, ಈ ತುಲಾಭಾರ ನಮಗೆ ಮಾತ್ರ ಅಂತ ನಾನು ತಿಳ್ಕೊಳ್ಳಲಿಲ್ಲ ಆ ಕ್ಷಣದಲ್ಲಿ. ಇದು ನಮ್ಮ ಸಾಹಿತ್ಯ ಪರಂಪರೆಗೆ ಸಂದಂತಹ ಗೌರವ ಅಂತ ನಾನು ತಿಳ್ಕೊಂಡಿದ್ದೀನಿ.
ಹ್ಮ್. ಹಾ.
ನನ್ನ ಮೂಲಕ ಆ ಗೌರವ ನಮ್ಮ ಕನ್ನಡಕ್ಕೆ, ನಮ್ಮ ಸಾಹಿತ್ಯಕ್ಕೆ ದೊರಕ್ತಲ್ಲ ಅಂತ ಒಂದು ಆತ್ಮತೃಪ್ತಿ, ಸಂತೋಷ ಕೂಡ.
ಹ್ಮ್. ಆಮೇಲೆ ಬಹುಶಃ ಒಂದು ಸಮುದಾಯ ಆ ಆರಂಭದಲ್ಲಿ ನಿಮ್ಮಿಬ್ಬರ ಜೋಡಿಯನ್ನ ಸ್ವೀಕಾರ ಮಾಡ್ಲಿಕ್ಕೆ ಕಷ್ಟ ಆಗಿತ್ತು.
ಹಾ
ಅಲ್ಲಿ ಅಂತ ಒಂದು ಸಮುದಾಯದ ದೊಡ್ಡ ಮಠ ನಿಮ್ಮಿಬ್ಬರನ್ನ ಕರೆಸಿ ಅಲ್ಲಿ ಆ ತುಲಾಭಾರ ಮತ್ತು ಸುವರ್ಣ ಪುಷ್ಪಗಳ ವೃಷ್ಟಿ ಮಾಡುತ್ತೆ ಅಂತ.
ಹೌದು. ಈ ಇದೊಂದು ತುಲಾಭಾರ ಯೋಗದ ಜೊತೆಗೆ ಇನ್ನೊಂದು ಯೋಗ ನಮಗೆ ಪ್ರಾಪ್ತವಾದದ್ದು ಅಂತಂದರೆ, ನಮ್ಮಿಬ್ಬರನ್ನ ಜೋಡಿಯನ್ನ, ದಾಂಪತ್ಯವನ್ನ ಆಧರಿಸಿ ಜರ್ಮನಿಯ ಒಬ್ಬ ಅಂತಾರಾಷ್ಟ್ರೀಯ ಇವರು ಆಕೆ ಒಂದು ಚ ಚಲನಚಿತ್ರಗಳನ್ನು ಐದು ಜನರು ಸೇರಿ
ಹೌದು, ಡಾಕ್ಯುಮೆಂಟ್ರಿ ಮಾಡಿರೋದು.
The night of nights ಅಂತ ಹೇಳಿ ಅವರು ಮಾಡಿದೆ.
ಆನ್ಲೈನ್ ಹೌದು. ಹ್ಮ್.
ಅದು ಜರ್ಮನಿಯ ಚಿತ್ರಮಂದಿರಗಳಲ್ಲಿ ಪ್ರದರ್ಶಿತವಾಗಿದೆ.
ಹಾ. ಹ್ಮ್.
ಆಮೇಲೆ ಅದನ್ನು ಸಹಸ್ರಾರು ಜನ ನೋಡಿದ್ದಾರೆ. ನಾನು ಹೇಳಬೇಕಾದ ಮಾತು ಅಂದರೆ, ಕನ್ನಡದ ಒಬ್ಬ ದಾಂಪತ್ಯದಲ್ಲಿ ನಮ್ಮ ಕಮಲಾಂಬನ ಹಂಪನ ದಾಂ ದಂಪತಿಗಳನ್ನು ಜಗತ್ತಿಗೆ ತೋರಿಸುವ ಒಂದು ಅವಕಾಶ ಕಲ್ಪಿಸಿದಂತಹ ಜರ್ಮನಿಯ ಅಂತಾರಾಷ್ಟ್ರೀಯ ಖ್ಯಾತಿಯ ನಿರ್ದೇಶಕರಿಗೆ ನಾನು ಕೃತಜ್ಞತೆಯನ್ನು ಹೇಳ್ತೇನೆ. ಮತ್ತು ಇದನ್ನು ಕೂಡ ಆಗಲೇ ಹೇಳಿದ ಮಾತನ್ನು ಪುನಃ ಅನ್ವಯಿಸುವುದಾದರೆ, ನಮ್ಮ ಮೂಲಕ ಒಂದು ಕನ್ನಡದ ಜೋಡಿ ಜಗತ್ತಿನ ವೇದಿಕೆ ಮೇಲೆ ನಿಂತ್ಕೊಳ್ತಾ ಇಲ್ಲ ಅಂತ ಅನ್ನೋದು ಅದು ಸಂತೋಷ ಆಗತ್ತೆ.
ಸಾಹಿತ್ಯ ಪರಿಷತ್ತು ಆಗ್ಬಹುದು, ಯೂನಿವರ್ಸಿಟಿಗಳಾಗಬಹುದು, ಒಟ್ಟಿನಲ್ಲಿ ನೀವು ಸಮಾಜದ ಜೊತೆಗೆ ತೊಡಗಿಸಿಕೊಂಡವರು ನಿರಂತರವಾಗಿ. ಒಬ್ಬ ಸಾಹಿತಿ ಸಮಾಜಕ್ಕೆ ಸೇರಿದವನು, ಎಷ್ಟು ಸೇರಿದವನು ಮತ್ತವನು ಸಮಾಜದ ಈ ಆಗುಹೋಗುಗಳಿಗೆ ಎಷ್ಟು ಪ್ರತಿಕ್ರಿಯೆ ಕೊಡಬೇಕು, ಹೇಗೆ ಸ್ಪಂದಿಸಬೇಕು ಹೇಳಿ. ನೀವು ಸ್ಪಂದಿಸ್ತಾ ಇರ್ತೀರಿ ಆಗಾಗ, ಯಾವ ರೀತಿ ಸ್ಪಂದಿಸಬೇಕು ಸರ್ ಸಮಾಜದ ಆಗುಹೋಗುಗಳಿಗೆ, ಪ್ರಭುತ್ವಕ್ಕೆ ಇರ್ಬೋದು?
ನಿಜವಾದ ಒಬ್ಬ ಸಾಹಿತಿಗೆ ಕೊಡುವ ಗೌರವ ಅಂದರೆ ಅವರಿಗೆ ಮಾಡುವ ಸನ್ಮಾನ, ಹೊದಿಸುವ ಶಾಲು, ತೊಡಿಸುವ ಪೇಟ ಅದು ಅಷ್ಟೇ ಅಲ್ಲ, ಅದು ಸರಿ, ಅದು ಹೊರಗೆ ಕಾಣುವ ಒಂದು ರೀತಿ. ಆದರೆ ನಿಜವಾದ ಗೌರವ ಸಾಹಿತಿಗೆ ಅಂದರೆ ಅವನ ಕೃತಿಗಳನ್ನು ಅಧ್ಯಯನ ಮಾಡೋದು, ಹೊಸ ಕಾಲಕ್ಕೆ ಅದನ್ನು ತಲುಪಿಸೋದು. ಆ ಕೆಲಸ ಇವತ್ತು ಚೆನ್ನಾಗಾಗಿ ಇವತ್ತು ನಮ್ಮ ಯುವಕ ಯುವತಿಯರು ಅದ್ಭುತವಾದಂತಹ ಬರವಣಿಗೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮಗಿಂತ ನಮ್ಮ ಕಾಲಕ್ಕೆ ಹೋಲಿಸಿದರೆ ಇವತ್ತಿನ ಯುವಚೇತನ ಅದು ಅಧ್ಯಯನದ ದೃಷ್ಟಿಯಿಂದ ಮತ್ತು ಅವರು ಮಾಡುವ ಸೃಜನಶೀಲ ಕೃತಿಗಳ ಸೃಷ್ಟಿಯ ಮೂಲಕ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ನಮ್ಮಂತಹ ಹಳೆ ಸಾಹಿತಿಗಳ ಕೃತಿಗಳನ್ನು ಅಧ್ಯಯನ ಮಾಡ್ತಾ ಇದ್ದಾರೆ. ಇದು ಹೇಗಿದೆ ಇವತ್ತು ಅಂತಂದರೆ, ಹಳೆ ಬೇರು ಹೊಸ ಚೆ ಚಿಗುರು ಸೇರಿರಲು ಮರ ಸೊಗಸು ಅಂತ. ನೂರು ಮರ ನೂರು ಸ್ವರ ಕೇಳ್ತಾ ಇದ್ದೀವಿ. ಆ ತೃಪ್ತಿ ನನಗೆ ಈ ವಯಸ್ಸಿನಲ್ಲಿ ನಾನು ಆನಂದ ಪಡ್ತಾ ಇರೋದು. ನನಗೆ ನನಗೆ ವಯಸ್ಸಾಗಿದೆ ಅಂತ ನನಗೆ ಅನ್ನಿಸ್ತಾನೇ ಇಲ್ಲ. ಶಕ್ತಿ ಕಡಿಮೆ ಆಗಿರ್ಬೋದು, ಅದರ ಆಸಕ್ತಿ ಕಡಿಮೆ ಆಗಿಲ್ಲ, ಆರೋಗ್ಯ ಚೆನ್ನಾಗೇ ಇದೆ. ಅದಕ್ಕೆ ಕಾರಣ ಏನಂದರೆ, ಇವತ್ತಿನ ಯುವಕ ಯುವತಿಯರ ಕೃತಿಗಳನ್ನು ನಾನು ಓದ್ತೀನಿ, ಸಂತೋಷ ಪಡ್ತೀನಿ. ಮತ್ತು ಲೋಕವನ್ನು ನೋಡುವಾಗ ನಮ್ಮ ಕಾಲದ ಇಲ್ಲಿ ಇಲ್ಲದೇ ಇದ್ದಂತಹ ಸೌಲಭ್ಯಗಳು ಇವತ್ತು ಪ್ರಾಪ್ತವಾಗಿದೆ ಜನಕ್ಕೆ. ಒಂದು ಮೊಬೈಲ್ ಹಿಡ್ಕೊಂಡು ಬ್ರಹ್ಮಾಂಡವನ್ನೇ ತಮ್ಮ ಜೊತೆಯಲ್ಲಿ ತೆಗೆದುಕೊಂಡು ಹೋಗಿ ಅದರ ಪ್ರಯೋಜನವನ್ನು ಪಡ್ತಾ ಇದ್ದಾರೆಲ್ಲ. ಒಂದು ಕೆಲವೆಲ್ಲ ಟೀಕಿಸ್ತಾರೆ, ನಿಜ, ಮೊಬೈಲನ್ನೇ ಎಷ್ಟು ಬಳಸಬೇಕು, ಆದರೆ ಮೊಬೈಲ್ ಬೇಕೇ ಬೇಕು ಅನ್ನೋದು ನನ್ನ ಇದು. ಅದನ್ನು ಬಳಸ್ಕೊಳ್ಳೋ ರೀತಿಯಲ್ಲಿ ಹೋಗುತ್ತೆ ಅದರ ಪ್ರಯೋಜನ. ಹೀಗಾಗಿ ಕರ್ನಾಟಕ ಇವತ್ತು ಭಾರತೀಯ ಭಾಷೆಗಳಲ್ಲೇ ಮುಂಚೂಣಿಯಲ್ಲಿದೆ. ಕನ್ನಡ ಸಾಹಿತಿಗಳು ಭಾರತೀಯ ಭಾಷೆಗಳಲ್ಲೇ ಇವರು ಅಗ್ರಗಣ್ಯರಾಗಿದ್ದಾರೆ. ಅದನ್ನು ನೋಡೋದಕ್ಕೆ ನಾನು ಬದುಕಿದ್ದೀನಲ್ಲ, ಅದೇ ನನಗೆ ಸಂತೋಷ.
ಇದರ ನಡುವೆ ಒಂದಷ್ಟು ಕೂಗುಗಳು ಇದೆ ಸರ್. ಯುವ ಜನತೆ ಅಂದ್ರೆ ಬರೆಯುವವರು ತುಂಬಾ ಜನ ಇದ್ದಾರೆ, ನೀವು ಹೇಳಿದ್ರಿ ಅದ್ಭುತವಾಗಿ ಬರೀತಾರೆ ಅಂತ. ಆದ್ರೆ ನಿಜಕ್ಕೂ ಯುವ ಜನತೆಗೆ ಆ ಸಾಹಿತ್ಯದ ಬಗ್ಗೆ ಬಹಳ ಒಲವು ಅಂತ ಇಲ್ಲ. ಒಂದು ವರ್ಗ ಮಾತ್ರ ಓದ್ತಾ ಇದೆ. ಎಲ್ಲರಿಗೆ ಈ ಓದು ಅಂತ ಹೇಳೋದು ಬಯಲನ್ನ ತೋರಿಸೋದು, ಜ್ಞಾನ ಕೇಂದ್ರ ಓದು, ಪುಸ್ತಕ ಎಲ್ಲವೂ. ಎಲ್ಲರ ಕೈಗೆ ಪುಸ್ತಕಗಳನ್ನ ತಲುಪಿಸೋದೇ ತುಂಬಾ ಕಷ್ಟ ಆಗಿರೋದು. ಯುವ ಜನರನ್ನ ಹೇಗೆ ಈ ಪುಸ್ತಕ ಲೋಕಕ್ಕೆ ಎಳ್ಕೊಂಡ್ ಬರೋದು ಹೇಗೆ?
ಇದು ಎಳ್ಕೊಂಬರಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಅವರೇ ಸಹಜವಾದ ಆಸಕ್ತಿಗಳನ್ನು ಬೆಳೆಸ್ಕೊಳ್ಬೇಕು. ಆ ಕೆಲಸವನ್ನು ಅಧ್ಯಾಪಕರುಗಳು ಮಾಡಬೇಕು, ತರಗತಿಯಲ್ಲಿ ಅಧ್ಯಾಪಕರು. ಯಾಕಂದರೆ ಎಳೆ ಮಕ್ಕಳಲ್ಲಿ ನಾವು ಬಿತ್ತಿದ ಭಾವನೆಗಳು ಆಜೀವ ಪರ್ಯಂತ ಇರುತ್ತೆ. ಈ ಬಳ್ಳಿನ ಒಂದು ಮರಕ್ಕೆ ಹಬ್ಬಿಸ್ಬಿಟ್ರೆ ಅದು ಅದರಿಂದ ಸಾಹಿತ್ಯದ ಮರಕ್ಕೆ ಹಬ್ಬಿಸುವ ಕೆಲಸವನ್ನು ಬಾಲ್ಯದಲ್ಲಿ ಅಧ್ಯಾಪಕರು ಮಾಡಬೇಕು, ಮತ್ತು ಮನೆಗಳಲ್ಲಿ ತಂದೆ ತಾಯಿಗಳು ಮಾಡಬೇಕು, ಮತ್ತು ಸಾಹಿತಿಗಳು ಕೂಡ. ಈಗ ನೋಡಿ, ಪೂರ್ಣಚಂದ್ರ ತೇಜಸ್ವಿ ಕೃತಿಗಳು ಯುವ ಮನಸ್ಸುಗಳಿಗೆ ತೇಜಸ್ವಿ ಅಂತಂದರೆ ಬಹಳ ಇಷ್ಟಪಡ್ತಾರೆ. ಅಂಥ ಬರವಣಿಗೆ ಮಾಡುವ ಜವಾಬ್ದಾರಿ ನಮ್ಮ ಮೇಲೂ ಇದೆ. ನಾವು ನಮ್ಮ ಕಡೆಗೆ ಆಕರ್ಷಿಸುವಂತಹ ಮೌಲಿಕವಾದ ಕೃತಿಗಳನ್ನು, ಆಕರ್ಷಕವಾದ ಕೃತಿಗಳನ್ನು, ಬೋಧನೆಯ ಕೃತಿಗಳನ್ನು ಕೊಡುವ ಒಂದು ಹೊಣೆಯನ್ನು ಸಾಹಿತಿಗಳನ್ನು ವಹಿಸ್ಕೊಳ್ಬೇಕು. ಹೀಗೆ ಇದು ಎರಡು ಕಡೆಯಿಂದ ಆಗ್ಬೇಕು. ಸಂಗಮ ಆಗ್ಬೇಕಾದ್ರೆ ಈ ಕಡೆ ಬರಬೇಕು, ಆ ಕಡೆ ಬರಬೇಕು, ಅವಾಗ ಚಪ್ಪಾಳೆ ಆಗುತ್ತೆ.
ಅಂತರ ಕಡಿಮೆ ಆಗ್ಬೇಕು ಹಾಗೆ ಅಂತ. ಸರ್, ತುಂಬಾ ವಿಷಯಗಳ ಬಗ್ಗೆ ನಾವು ಮಾತಾಡಿದ್ವಿ. ನಿಮ್ಮ ಜೀವನದ ಎಲ್ಲ ಘಟ್ಟಗಳನ್ನ, ನಿಮ್ಮ ಗುರುಗಳಿಂದ ಹಿಡಿದು ಕಮಲಾ ಮೇಡಮ್ ಬಗ್ಗೆ, ಮಕ್ಕಳ ಬಗ್ಗೆ ಎಲ್ಲವನ್ನ ನಮ್ಮ ಜೊತೆ ತುಂಬಾ ಭಾವನಾತ್ಮಕವಾಗಿ ಹಂಚಿಕೊಂಡ್ರಿ. ಆ ನಮ್ಮೆಲ್ಲರ ಪರವಾಗಿ ನಿಮ್ಗೊಂದು ನಮಸ್ತೆ.
ತುಂಬ ಸಂತೋಷ ಅಮ್ಮ, ಸಂತೋಷ.
ಒಳ್ಳೆ ಪ್ರಶ್ನೆಗಳನ್ನು ಕೇಳಿದರೆ ನನ್ನ ಮನಸ್ಸಿನಲ್ಲಿದ್ದ ಅನೇಕ ವಿಚಾರಗಳನ್ನು ಹೊರಕ್ಕೆ ತರುವ ಅವಕಾಶ ಇದು ಅಂತ ನಾನು ತಿಳ್ಕೊಂಡಿದ್ದೀನಿ.
Thank you.
ಕನ್ನಡಿಗರಿಗೆ ಒಳ್ಳೆಯದಾಗಲಿ, ಕರ್ನಾಟಕಕ್ಕೆ ಒಳ್ಳೆಯದಾಗಲಿ, ಭಾರತಕ್ಕೆ ಒಳ್ಳೆಯದಾಗಲಿ, ಜಗತ್ತಿಗೆ ಒಳ್ಳೆಯದಾಗಲಿ, ಯುದ್ಧ ಭೀತಿಗಳಿಂದ ಪಾರಾಗಿ ಶಾಂತಿಯ ಒಂದು ವಾತಾವರಣ ಜಗತ್ತಿನಲ್ಲಿ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
Thank you. ನಮಸ್ತೆ ಸರ್. ವೀಕ್ಷಕರೇ, ಕೇಳಿದ್ರಲ್ವಾ, ನೋಡಿದ್ರಲ್ವಾ, ಈ ನಮ್ಮ ವಿಶೇಷ ಸಂದರ್ಶನ ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.